SSTVಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.
ಸರ್, ಬಿಗ್ ಬಾಸ್ ನೋಡ್ತೀರಾ?
ಹೌದು, ನೋಡ್ತೀವಿ.
ಯಾರು ಇಷ್ಟ ಬಿಗ್ ಬಾಸ್ ಅಲ್ಲಿ?
ನಮಗೆ ಗಿಲ್ಲಿ, ಕಾವ್ಯ.
ಗಿಲ್ಲಿ, ಕಾವ್ಯ ಯಾಕೆ?
ಇರೋದ್ರೊಳಗೆ ಅವರೇ ಪರವಾಗಿಲ್ಲ. ಹಳ್ಳಿಯಿಂದ ಹೋಗೋರೆ, ರೈತರು ಪರ ನಾವು.
ಹಾಂ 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 ಓಕೆ.
ಇರೋ ರೈತರು ಮಗ ಪರವಾಗಿಲ್ಲ, ಗ್ರೇಟ್.
ಅಂದರೆ ಗಿಲ್ಲಿ ಕಾವ್ಯ ಜೊತೆ ಇರ್ತಿದ್ಲು, ಲವ್ ಮಾಡ್ತೀನಿ ಆ ಥರದ್ದೆಲ್ಲ ಒಂದಷ್ಟು ಮಾತಾಡ್ತಾರೆ.
ಮಾತಾಡ್ತಾರೆ, ಕಾಮಿಡಿ ಮಾಡ್ತಾರೆ ಅಷ್ಟೇ. ಅದು ಈಚೆ ಬಂದಮೇಲೆ ನಿಜ ಗೊತ್ತಾಗೋದು.
ಹಾಂ ಹಾಂ
ಈಚೆ ಬರೋವರೆಗೂ ಅದು ಒಳಗಡೆ ಇರೋದೆಲ್ಲ ಕಾಮನ್, ಅದು ಮಾತಾಡೋದು.
ಹ್ಞೂ ಹ್ಞೂ
ಜನ ನೋಡೋರ್ ಕಣ್ಗೆ ಹಂಗೆ ಕಾಣಿಸ್ತದೆ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಅದು ಮನಸ್ಸಲ್ಲಿ ಏನಾಯ್ತೋ ಅದು ಗೊತ್ತಿಲ್ಲ. ಒಟ್ನಲ್ಲಿ ಅವರಿಬ್ಬರು ವಿನ್ ಆಗಬೇಕು ಅಂತ ನಮ್ಮ ಅಭಿಪ್ರಾಯ.
ಎಲ್ಲರೂ ಯಾಕೆ ಗಿಲ್ಲಿ ಗಿಲ್ಲಿ ಅಂತ ಇದ್ರು? ಅಂಥದ್ದು ಏನು ಇಷ್ಟ?
ಅವ್ರು ರೈತನ ಮಗ, ಅವ್ರು ವ್ಯವಸಾಯ ಮಾಡಿದವನು, ರೈತನ ಮಕ್ಕಳು, ನಾವು ರೈತರುಗಳೇ.
ಹಾಂ ಹಾಂ ಹಾಂ
ರೈತರಿಗೆ ಸಪೋರ್ಟ್ ಮಾಡ್ದಲ್ಲಿ ಇನ್ಯಾರಿಗೆ ಮಾಡಬೇಕು ಅಷ್ಟೇ.
ಹೌದೌದು.
ಹೌದು,
ಮಿಕ್ಕಿರೋರು ಒಳಗಿರೋರು ಅಷ್ಟು ಜನ ಇದ್ದಾರೆ, ಬಟ್ ಅವ್ರು ಯಾರು?
ಅವರೆಲ್ಲ ಹೆಸರು ಮಾಡ್ಕೊಂಡು ದುಡ್ಡು ಮಾಡ್ಕೊಂಡು ಬಂದಿರೋರು.
ಹಾಂ ಹಾಂ ಹಾಂ
ಅವರು ಕಷ್ಟದಿಂದ ಬಂದಿಲ್ಲ, ಸುಖದಿಂದ ಒಳಗೆ ಹೋಗಿ ಸೇರ್ಕೊಂಡವ್ರೆ.
ಹಾಂ ಹಾಂ
ಇವನು ಚಿಕ್ಕ ಹುಡುಗನಿಂದ ಕೆಲಸ ಕಷ್ಟಪಟ್ಟು ಕೆಲಸ ಮಾಡಿ ಮುಂದಕ್ಕೆ ಬರ್ತಾವನೆ. ಗ್ರೇಟ್ ಗಿಲ್ಲಿ.
ಹಾಂ ಅದಕ್ಕೆ ಗಿಲ್ಲಿ ಇಷ್ಟ. ಬಟ್ ಯಾರು ಇಷ್ಟ ಆಗ್ತಾ ಇಲ್ಲ ನಿಮಗೆ ಬಿಗ್ ಬಾಸ್ ಮನೆಯಲ್ಲಿ?
ಗಿಲ್ಲಿ ಅಂದರೆ ಇಷ್ಟ ಅಂದರೆ ಎಲ್ಲರೂ ಒಳ್ಳೆಯವರೇನೆ ಪಾಪ.
ಹಾಂ,
ಇರೋದ್ರೊಳಗೆ ಅಶ್ವಿನಿ ಅವರು ಒಂದು ಸ್ವಲ್ಪ ಲಾಸ್ಟ್ ಸ್ವಲ್ಪ ರಾಂಗು ಮಾತಾಡ್ತಾರೆ.
ಅಶ್ವಿನಿ ಗೌಡ ಅವರು ಕನ್ನಡ ಬರೋಕ್ಕಾಗಲ್ಲ. ಹಾಂ ಹಾಂ
ಇರೋದ್ರೊಳಗೆ ಅವರು ಪರವಾಗಿಲ್ಲ, ಮಾತಾಡೋದ್ರೊಳಗೆ ಒಂದು ಸ್ವಲ್ಪ ಅವ್ರ ಮೇಲೆ ಎಲ್ಲ ರಾಂಗಾಗಿ ಮಾತಾಡ್ತಾರೆ ಅಷ್ಟೇ.
ಹಾಂ ರಾಂಗ್ ಆಗಿ ಮಾತಾಡ್ತಾರೆ, ಅದಕ್ಕೆ ಅವರು ಇಷ್ಟ ಆಗ್ತಾ ಇಲ್ಲ.
ರಾಂಗಾಗಿ ಮಾತಾಡ್ತಾರೆ, ಅವರೇನಷ್ಟು ಇದಿಲ್ಲ.
ಎಲ್ಲರೂ ಅವ್ರ ಮೇಲೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಯಾಕೆ ಅನ್ಸುತ್ತೆ ನಿಮಗೆ? ಅಂದ್ರೆ
ಅವ್ರಿಗೇನು ಬಿಗ್ ಬಾಸು ಬರುವಂಥ ಅವಶ್ಯಕತೆ ಇರಲಿಲ್ಲ, ಅವ್ರಿಗಿರೋದೇ ಸಾಕಾಗಿತ್ತು.
ಹಾಂ ಹಾಂ ಕೋಟ್ಯಾಧಿಪತಿ.
ಹೌದು, ಕೋಟ್ಯಾಧಿಪತಿ ಒಳ್ಳೆ ಹೆಸರು ಮಾಡಿದರು.
ಹಾಂ ಹಾಂ
ಆ ಹೆಸರು ಉಳಿಸ್ಕೊಂಡು ಹೋಗಿದ್ರೆ ಸಾಕಾಗೋದು. ಬಿಗ್ ಬಾಸು ಬಂದು ಈ ಚಿಕ್ಕ ಹುಡುಗರನ್ನ ಅವ್ರನ್ನ ಇವ್ರನ್ನ ಅಮಾಯಕರನ್ನ ಮಾಡೋದು ತರವಲ್ಲ ಅನ್ನಿಸ್ತದೆ.
ಹಾಂ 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 ಹ್ಞೂ ಹ್ಞೂ ಅಂದರೆ 100ಕ್ಕಿಂತ ಹೆಚ್ಚು ಸಿನಿಮಾ ಮಾಡಿದ್ದೀನಿ ನಾನು ಅಂತ ಇದ್ದಾರೆ ಅವರು.
ಅದರಿಂದ ಅವರು ಇಷ್ಟ ಇಲ್ಲ.
ಬಟ್ ಅವರು ನೋಡಿದ್ರೆ
ಅದನ್ನು ಬೆಲೆ ಉಳಿಸ್ಕೊಂಡಿಲ್ವಲ್ಲ, ಮಾಡೋರೆ ಕಲಾವಿದ್ರೇ, ಆದರೂ ಅವರು ಬೆಲೆ ಉಳಿಸ್ಕೊಂಡಿಲ್ವಲ್ಲ.
ಹಾಂ ಹಾಂ ಹಾಂ
ಸಿನಿಮಾನು ಮಾಡೋರೆ, ಒಂದು ಊರನ್ನ ಸಾಕೋ ಕೆಪಾಸಿಟಿನೂ ಅವ್ರಿಗೈತೆ.
ಹಾಂ ಹಾಂ
ಅಷ್ಟೆಲ್ಲ ಇದ್ಕೊಂಡು ಅಮಾಯಕರನ್ನ ಟಾರ್ಗೆಟ್ ಮಾಡಬಾರ್ದು ಅಷ್ಟೇ.
ಹಾಂ ಹಾಂ ಸುಮ್ಮನೆ ಟಾರ್ಗೆಟ್ ಮಾಡ್ತಿದ್ದಾರೆ.
ಸುಮ್ಮ ಸುಮ್ಮನೆ ಟಾರ್ಗೆಟ್ ಮಾಡಬಾರ್ದು.
ಯಾಕೆ ಮಾಡ್ತಿರ್ಬೋದು ನಿಮ್ಮ ಪ್ರಕಾರ ಅವರು?
ಅವ್ರ ಉದ್ದೇಶ ಏನು ಅನ್ನೋದು ಗೊತ್ತಿಲ್ಲ.
ಹಾಂ ಹಾಂ ಅಂದರೆ ಗಿಲ್ಲಿ ಎಲ್ಲರೂ ಗೆದ್ದು ಬಿಡ್ತಾನೆ, ಇವನು ಕುಗ್ಗಿಸ್ಬೇಕು.
ಅವ್ರ ಉದ್ದೇಶ ಏನು ಅಲ್ಲ, ಗೆಲ್ಲೋದಂತೂ ಗ್ಯಾರಂಟಿ, ಗಿಲ್ಲಿ ಗೆಲ್ಲೋದಂತೂ ಗ್ಯಾರಂಟಿ, ಗೆದ್ದೇ ಗೆಲ್ತಾನೆ.
ಹಾಂ ಹಾಂ ಹಾಂ
ಅದು ಇದೈತೆ ನಮಗೆ.
ಹಾಂ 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 ಅವರೇ ವರ್ಕರೇ ಬರ್ತಾರೆ, ಗಿಲ್ಲಿಗಿಂತ ಅವರೇ ಮುಂದೆ ಬರ್ತಾರೆ.
ಆದರೆ ಗೆಲ್ತಾನೆ. ಅವನ ಮೇಲೆ ಟಾರ್ಗೆಟ್ ಮಾಡೋರೆ ಅವರೇ ಮನೆ ಫಸ್ಟ್ ಮನೆ ಈಚೆ ಬರ್ತಾರೆ. ಹೌದು ಹೌದು, ಫಸ್ಟ್ ಅವರೇ ಬರೋದು.
ಅಂದರೆ ನಾವು ಸಾಕಷ್ಟು ಜನರನ್ನ ಮಾತಾಡ್ತೀವಿ, ಎಲ್ಲರೂ ಆಟೋ ಡ್ರೈವರ್ಸ್ ಆಗಿರ್ಬೋದು, ಈ ತರಕಾರಿ ಮಾರೋರಾಗಿರ್ಬೋದು, ಈ ಕೂಲಿ ಕೆಲಸ ಪ್ರತಿಯೊಬ್ಬರು ಕೂಡ ಗಿಲ್ಲಿ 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 ಗಿಲ್ಲಿನೇ ಅಂತ ಇದ್ದಾರೆ.
ಹೌದು, ಗಿಲ್ಲಿನೇನು. ಹೌದು.
ಬಟ್ ಇನ್ನೂ ಸ್ಟಾರ್ಟ್ ಆಗಿರೋದು ಅಷ್ಟೇ ಈ ಸೀಸನ್, ಆಲ್ರೆಡಿ ಒಂದು 4 ವಾರ ಆಗಿರ್ಬೋದು.
ಹ್ಞೂ,
ಬಟ್ ಈ ವಾರಕ್ಕೆ ಇಷ್ಟೊಂದು ಫ್ಯಾನ್ಸ್ ಸಂಪಾದನೆ ಮಾಡಿದ್ರಲ್ಲ, ಏನು ಹೇಳ್ತೀರಾ ಇದಕ್ಕೆ ಅಂತ?
ಈಗ ಇರೋದ್ರೊಳಗೆ ಎಲ್ಲರಿಗಿನ್ನ ಹೈಯೆಸ್ಟ್ ಅವನೇ ಬರೋದು.
ಹಾಂ ಹಾಂ
ಹೌದು, ಈಗ ಹಿಂದೆ ಹೋಗಿರೋದ್ರೊಳಗೆ ಮುಂದೆ ಬರೋದ್ರೊಳಗೆ ಅವನೇ ಹೈಯೆಸ್ಟ್.
ಹಾಂ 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 ಓಕೆ. ಅಶ್ವಿನಿ ಗೌಡ ಇಷ್ಟನೇ ಆಗ್ತಾ ಇಲ್ಲ.
ಹೌದು, ಇಲ್ಲ ಇಲ್ಲ, ಅಷ್ಟು ಅವ್ರದ್ದು.
ಓಕೆ, ಯಾರು ತುಂಬ ಈ ಥರ ರಿಷಾ ಅಂತ ಒಬ್ರು ಬಂದಿದ್ದಾರೆ, ನೋಡ್ತಿದ್ರೆ ಇವಾಗ ಬಿಗ್ ಬಾಸ್?
ಅಯ್ಯ, ಅವ್ರು ಏನು ಮಾತಾಡ್ತಾರೆ ಅವ್ರಿಗೆ ಅರ್ಥ ಆಗಲ್ಲ.
ಹಾಂ ಹಾಂ
ಒಂದೊಂದು ಟೈಮು ಜೋರಾಗಿ ಮಾತಾಡ್ತಾರೆ, ಒಂದೊಂದು ಟೈಮು ಏನು ಮಾತಾಡ್ತೀನಿ ಅನ್ನೋದು ಕೆಲವ್ರಿಗೂ ಅರ್ಥ ಆಗಲ್ಲ, ಅವ್ರಿಗೂ ಅರ್ಥ ಆಗಲ್ಲ.
ಹಾಂ ಹಾಂ ಹಾಂ
ಆಮೇಲೆ ಯೋಚನೆ ಮಾಡ್ತಾರೆ ಏನು ಮಾತಾಡ್ತಾ ಇದ್ದೀವಿ ಅಷ್ಟೇ.
ಅವ್ರು ಬಂದಾಗ್ಲಿಂದ ಹೇಗಿದೆ? ಒಂದು ಸ್ವಲ್ಪ ಕಿರಿಕಿರಿ ಅನಿಸ್ತಿದೆ, ಯಾವ ಥರ ಅನಿಸ್ತಿದೆ ನಿಮಗೆ ಅಂತ?
ಏನು ಸ್ಟಾರ್ಟಿಂಗಲ್ಲಿ ಒಂದು ಸ್ವಲ್ಪ ಆರ್ಪಾಟ ಆಡಿದ್ರು, ಆಮೇಲೆ ಅಷ್ಟೇ ಮುಗಿದೋಯ್ತು.
ಹಾಂ ಅಷ್ಟೇ. ನಿನ್ನೆ ಎಪಿಸೋಡ್ ಎಲ್ಲ ನೋಡ್ತಿರ್ಬೋದು ನೀವು, ಆ ಸೂರಜ್ ಮೇಲೆ ಕೂಗಾಡ್ತಾ ಇದ್ರು.
ಹೌದೌದು, ಡೈಲಿ ನೋಡ್ತೀವಿ. ಕೂಗಾಡಿದ್ದು ಹೌದು,
ಓಕೆ, ಗಿಲ್ಲಿ ಕೂಡ ಅವ್ರಿಗೆ ಸಪೋರ್ಟಿಗೆ ಬಂದ.
ಸಪೋರ್ಟು ಮಾಡಿದ್ರು.
ಹ್ಞೂ
ತಿರ್ಗಾ ಗಿಲ್ಲಿ ಮೇಲೆ ಅವ್ರು ಫಸ್ಟ್ ಕೂಗಾಡಿದ್ರು, ಅವ್ರು ಶಿವರಾಜ್ ಸಪೋರ್ಟ್ ಮಾಡಿದ್ರು, ನೋಡಂಗೆ ಅಷ್ಟೆ.
ಹಾಂ ಹಾಂ. ಏನು ಹೇಳ್ತೀರಾ ಅವ್ರಿಗೆ ಈ ಥರ ಆಟ ಆಡೋದ್ರಿಂದ? ಅಂದರೆ ಕಿರ್ಚಾಡಿ ನಾನು ಹೈಲೈಟ್ ಆಗ್ತಾ ಇದ್ದೀನಿ ಅಂತ ಅನ್ಸುತ್ತಾ ಏನು ಅವ್ರು ಯಾವ ಥರ?
ಅಲ್ಲ, ಹಿರೀಕರು ಗಾದೆ ಹೇಳೋರೆ ಫಸ್ಟೇನೆ, ಅರೆತ್ತು ಮುಲ್ಕೋದು, ಅರೆತ್ತು ಹಾರಾಡೋದು ಒಂದೇ, ಮುದ್ದೆತ್ತು ಮುಲ್ಕೋದು ಒಂದೇ ಇಂದ.
ಹಾಂ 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 ಹಾಂ.
ಅವ್ರು ಏನೇ ಹಾರಾಡಿದ್ರು ಇವ್ರ ಮೇಲೆ ಇದು ಮಾಡೋಕ್ಕೆ ಆಗಲ್ಲ, ಬರೋಕ್ಕಾಗಲ್ಲ, ಚಾನ್ಸೇ ಇಲ್ಲ.
ಇದು ಮಾಡೋಕ್ಕಾಗಲ್ಲ, ಗಿಲ್ಲಿ ಲೆವೆಲಿಗೆ ಬರೋಕ್ಕಾಗಲ್ಲ ಅಂತ. ಓಕೆ, ನಿಮ್ಮ ಎಲ್ಲರ ಸಪೋರ್ಟ್ ಗಿಲ್ಲಿ ಅವ್ರಿಗೆ.
ಹೌದು, 100% ಗೆದ್ದೇ ಗೆಲ್ಲ.
ಪಕ್ಕ ಗೆಲ್ತಾನೆ ಗಿಲ್ಲಿ? ಹಾಂ. ಡೈಲಿ ನೋಡ್ತೀರಾ Bigg Boss?
Daily ನೋಡ್ತೀವಿ.
Okay, thank you.
ಹ್ಞೂ ಸರಿ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.